ಎಲ್ಲದಕ್ಕೂ ಕತೆ ಇದ್ದ ಹಾಗೆ ನನ್ನ ಗಾಡಿಗೂ ಒಂದು ಕತೆ ಇದೆ ಗುರು. ನೋಡ್ಕೊಳ್ಳಿ, ನನ್ನ ಗಾಡಿಯ last chassis number one four three. Since twenty twenty two ವರ್ಷಗಳಿಂದ ಕಾಯುತ್ತಿದ್ದ ಕನಸು. ಟಿ ವಿ ಎಸ್ ಶೋರೂಮ್ ಮುಂದೆ ನಿಂತಾಗ, ತನ್ನ ಕನಸಿನ ಬೈಕ್ ಕೈ ಸೇರಿದಾಗ ಅವನ ಕಣ್ಣಲ್ಲಿನ ಸಂಭ್ರಮವೇ ಎಲ್ಲ ಕಥೆಯನ್ನ ಹೇಳುತ್ತಿತ್ತು. ನಾನು ಇವಳನ್ನ ತಗೊಂಡು ಇವತ್ತಿಗೆ ಐದನೇ ವರ್ಷ. ಇಡೀ ದಕ್ಷಿಣ ಭಾರತನೇ ತಗೊಂಡ್ಮೇಲೆ ಸುತ್ತಾಡಿದ್ದೀನಿ. ಇದಕ್ಕೂ ಮುಂಚೆ ತಗೊಂಡ್ಮೇಲೆ ಏನಾಯ್ತು ಅಂತ ಒಂದು ಬ್ಯಾಕ್ ಸ್ಟೋರಿ ಇದೆ. ಗಾಡಿ ತಗೊಂಡ ಜೋಶಲ್ಲಿ ಮನೆಗೆ ಹೋಗಿ ನಿಲ್ಲಿಸ್ದೆ. ಬೆಳಗ್ಗೆದ್ದು ನೋಡಿದರೆ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ಸ್ಟಾರ್ಟ್ ಆಗಲಿಲ್ಲ. ಶೋರೂಮ್ ಅವ್ರನ್ನ ಕರೆಸಿದೆ. ಗಾಡಿನ ಟೋಲ್ ಮಾಡ್ಕೊಂಡು ತಗೊಂಡೋಗಿ ಎರಡು ದಿನ ಆದಮೇಲೆ ಗಾಡಿನ ಕೊಟ್ಟರು. ಅದಾದಮೇಲೆ ನಲವತ್ತೆರಡು ಸಾವಿರ ಕಿಲೋಮೀಟರ್ ಎಲ್ಲೂ ನಿಲ್ಲದೆ ಇಡೀ ದಕ್ಷಿಣ ಭಾರತನೇ ನನ್ನೊಂದಿಗೆ ಸುತ್ತಾಡಿದೆ. ಸೋಲೋ ರೈಡ್ ಮಾಡಿದ್ದೀನಿ, ಫ್ರೆಂಡ್ಸ್ ಜೊತೆಗೂ ಹೋಗಿದ್ದೀನಿ, ಗ್ರೂಪಲ್ಲೂ ಹೋಗಿದ್ದೀನಿ. ನನಗೆ ಮೋಸ್ಟ್ ಬೆಸ್ಟ್ ಅನ್ಸಿದ್ದು ಯಾವುದಂದರೆ ಸೋಲೋ ಆಗಿ ಹೋಗಿರೋದೆ. ಒಬ್ಬನೇ ಈ ಗಾಡಿನ ತಗೊಂಡು ಆ ಘಾಟ್ ಸೆಕ್ಷನಲ್ಲಿ, ಕಾಡಲ್ಲಿ, ಆ ಹೈವೇಲಿ ಓಡಿಸ್ಬೇಕಾದ್ರೆ ಆ ಮಜಾನೇ ಬೇರೆ ಗುರು. ನಲವತ್ತೆರಡು ಸಾವಿರ ಕಿಲೋಮೀಟರ್ ಇಡೀ ದಕ್ಷಿಣ ಭಾರತ ಅಡ್ಡಾಡಿದೆ ನಿಜ. ಇದರ ಮಧ್ಯೆ ಯಾವುದೇ ಪ್ರಾಬ್ಲಮ್ ಆಗಲಿಲ್ವಾ? ಆಯಿತು ಗುರು, ನಿಜವಾಗ್ಲೂ. ಹೈವೇಲಿ ಹೋಗ್ತಾ ಇದ್ದೆ, ಒನ್ ತರ್ಟಿ ಪ್ಲಸ್ ಇತ್ತು ಗಾಡಿ. ಒಂದು ಹಳ್ಳ ಬಂತು, ಹೊಡೆದೆ, ಹಿಂದೆ ಮುಂದೆ ಗಾಲಿ ಸ್ಮ್ಯಾಶ್. ಸೊ ಅದಾದಮೇಲೆ ಗಾಡಿನ ರಿಪೇರಿ ಮಾಡಿಸ್ದೆ. ಫ್ರಂಟು ಬ್ಯಾಕು ಎರಡು ವೀಲು ಢಮಾರ್. ಅದಾದಮೇಲೆ ಇನ್ನೊಂದು ಸಮಸ್ಯೆ ಬಂತು, ಏನು ಗೊತ್ತಾ? ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ, ಬಹಳ ಆಸೆಪಟ್ಟು ಮೈಸೂರು ದಸರಾನ ನೋಡ್ಬೇಕಂತ ಹೋದೆ. ಒಂದು ತ್ರೀ ಹಂಡ್ರೆಡ್ ಪ್ಲಸ್ ಕಂಟಿನ್ಯೂಸ್ ಆಗಿ ರೈಡ್ ಮಾಡಿಬಿಟ್ಟು ಸಿಟಿ ಒಳಗೆ ಟ್ರಾಫಿಕ್ ಒಳಗೆ ಎಂಟ್ರ್ ಆಗ್ಬಿಟ್ಟೆ ಗುರು. ಗಾಡಿ ಓವರ್ ಹೀಟ್ ಆಗಿತ್ತು. ಆ ಹೀಟಿಗೆ ಟಾಪ್ ಹೆಡ್ ವಾಲೆಲ್ಲ ಹೊಡೆದೋದ್ವು. ಹೊಡೆದೋಗಿ ಪುಡಿ ಪುಡಿ ಆಗಿದೆ ಗುರು. ಫೋರ್ ವಾಲ್ ಇದು, ಟೂ ವಾಲ್ ಉಳಿದಿತ್ತು, ಎರಡು ವಾಲ್ ಹೊಡೆದು ಪುಡಿ ಪುಡಿ ಆಗಿದ್ವು. ಸೊ ಅದೇ ಎರಡು ವಾಲಲ್ಲಿ ಮೈಸೂರಿಂದ ಸಿನ್ನೂರು ತನಕ ತಂದು ಶೋರೂಮಿಗೆ ಬಿಟ್ಟೆ. ವಾರಂಟಿ ಇತ್ತು, ಕ್ಲೈಮ್ ಮಾಡಿಬಿಟ್ಟು ರೆಡಿ ಮಾಡಿಕೊಟ್ರು. ಸೊ ಅದೊಂದು ಮೇಜರ್ ಇಶ್ಯೂ. ಗಾಡಿ ಹೈವೇಲಿ ತರ್ಬೇಕಾದ್ರೆ ಸೌಂಡ್ ಯಾವ ಥರ ಇತ್ತಂದರೆ ಕೇಳೋಕ್ಕಾಗ್ತಿರ್ಲಿಲ್ಲ. ನನ್ನ ಗಾಡಿ ಅಳ್ತಾ ಇದೆಯೇನೋ, ಪಾಪ ಎಷ್ಟು ಫೀಲ್ ಆಗಿದೆ ಏನೋ ಅಂತ ಅನಿಸ್ತಾ ಇತ್ತು. ಅದೊಂದು ಮೇಜರ್ ವಿಷಯ ಆಯಿತು ಈ ಗಾಡಿ ತಗೊಂಡಾದ್ಮೇಲೆ. ಗಾಡಿನೇನು ನಾನು ಅಷ್ಟು ಸುಲಭವಾಗಿ ಏನು ತಗೊಳ್ಳಿಲ್ಲ. ಐದು ವರ್ಷ ಕಾದಿದ್ದೀನಿ, ಒಂದೊಂದು ರೂಪಾಯಿನೂ ಕೂಡಿಟ್ಟು ಕೂಡಿಟ್ಟು ಈ ಬೈಕ್ನ ತಗೊಂಡೆ. ಸೊ ಐದು ವರ್ಷ ಆದಮೇಲೆ ಒಂದು ಲಕ್ಷ ಎಂಬತ್ತೆರಡು ಸಾವಿರ ಈ ಗಾಡಿ ಬೆಲೆ ಯಾವತ್ತು. ಸಿಂಗಲ್ ಪೇಮೆಂಟ್ ಮಾಡಿಬಿಟ್ಟು ಗಾಡಿನ ತಗೊಂಡೆ. ಭಾಳ ಖುಷಿ ಇತ್ತು ಈ ಬೈಕ್ನ ತಗೋಬೇಕಾದ್ರೆ. ನಾನು ಹೇಳ್ತಾ ಇದ್ದೆ ನಮ್ಮ ಫ್ರೆಂಡ್ಸಿಗೆಲ್ಲ, ಬುಲೆಟ್ ತಗೊಳ್ಳೋಣ ಬುಲೆಟ್ ತಗೊಳ್ಳೋಣ ಅಂತ. ಬಟ್ ಆ ಬುಲೆಟ್ಟು ಓವರ್ ಪ್ರೈಸ್ ಆಗೋಯ್ತು ನಾ ತಗೊಳ್ಳೋಷ್ಟಿಗೆ. ಸೊ ಈ ಬೈಕ್ನ ಬಿಟ್ಟಾಗ ಎಲ್ಲೋ ಕಲರಲ್ಲಿ ತಗೋಬೇಕಂತ ಭಾಳ ಆಸೆ ಇತ್ತು ಗುರು. ಬಟ್ ನಾ ತಗೊಳ್ಳೋಷ್ಟ್ರೊಳಗೆ ಈ ಬೈಕು ಬ್ಲ್ಯಾಕು ವೈಟು ಬ್ಲೂ ಇತ್ತು. ಸೊ ನಮಗೆ ಆಲ್ವೇಸ್ ಬ್ಲ್ಯಾಕ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಬ್ಲ್ಯಾಕಲ್ಲೇ ಈ ಬೈಕ್ನ ತಗೊಂಡೆ. ತಗೊಂಡಾದ್ಮೇಲೆ ತುಂಬ ಖುಷಿ ಇತ್ತು. ಅವತ್ತಿಂದ ಇವತ್ತಿನವರೆಗೂ ಅದೇ ಖುಷಿ ಇದೆ, ಅದೇ ದಮ್ಮಿದೆ ಗಾಡಿ ಒಳಗೆ, ಅದೇ ಪವರ್ ಇದೆ. ತುಂಬ ಜನ ಹೇಳಿದರು ಎನ್ ಎಸ್ ತೊಗೋಬೇಕಾಗಿತ್ತು, ಎನ್ ಎಸ್ ಟೂ ಹಂಡ್ರೆಡ್ ತೊಗೋಬೇಕಾಗಿತ್ತು ಅಂತ. ಮೊದಲಿಂದನೂ ಇದೇ ಬೈಕ್ ತೊಗೋಬೇಕಂತ ತುಂಬ ಆಸೆ ಇತ್ತು, ಅದಕ್ಕೆ ತಗೊಂಡೆ. ಎನ್ ಎಸ್ ಅಲ್ಲಿ ಒಂದು ಪ್ರಾಬ್ಲಮ್ ಏನಂದರೆ ಸ್ವಲ್ಪ ಹಾರ್ಡ್ ಸಸ್ಪೆನ್ಷನ್ ಇದೆ, ಬಟ್ ಇದ್ರದ್ದು Showa suspension front to back pre load adjustable ಇದೆ. ಸೊ ಹಾರ್ಡು ಸಾಫ್ಟ್ ಮಾಡ್ಕೋಬೋದು, ಬಟ್ ಕಂಫರ್ಟಬಲ್ ಆಗಿ ರೈಡ್ ಮಾಡ್ಬೋದು. ಎಷ್ಟು ದೂರ ಹೋದ್ರೂ ಬ್ಯಾಕ್ ಪೇನ್ ಏನು ಬರಲ್ಲ ಈ ಬೈಕಲ್ಲಿ. ನಾನು ಕುಂತ್ಕೊಂಡು ಹೊಡೆದ್ರೆ ಹೈವೇ ಏನಾದರೂ ಸಿಕ್ತು ಅಂದರೆ ಡೆಸ್ಟಿನೇಷನ್ ಮುಟ್ಟೋವರೆಗೂ, ನಾವು ಹೋಗೋ ಸ್ಥಳದವರೆಗೂ ಈ ಬೈಕ್ನ ಓಡಿಸ್ತಾನೆ ಇರ್ತೀನಿ. ನಾನ್ ಸ್ಟಾಪ್ ಓಡಿಸ್ತೀನಿ, ಒಂದು ತ್ರೀ ಹಂಡ್ರೆಡ್ ಪ್ಲಸ್ಸೇ ಓಡಿಸ್ತೀನಿ ಒಂದು ಸಾರಿ ಗಾಡಿ ಸ್ಟಾರ್ಟ್ ಮಾಡಿದರೆ. ಸೊ ಆ ಲೆವೆಲಿನ ಒತ್ತಡನ ತಡ್ಕೊಂಡು ಈ ಬೈಕು ಇಲ್ಲಿವರೆಗೂ ಸಸ್ಟೈನ್ ಆಗಿದೆ. ಬಟ್ ಮೇಜರ್ ಇಶ್ಯೂ ಏನಾಗಿಲ್ಲ. ಬಟ್ ನಾನು ಮಾಡಿದ್ದ ಗಲ್ತಿ, ನಾನು ಮಾಡಿದ ತಪ್ಪಿಂದ ಸ್ವಲ್ಪ ವೀಲ್ ಕಟ್ಟಾಯಿತು ಸ್ಪೀಡಲ್ಲಿ. ಹೈವೇ ಇತ್ತು, ಬಟ್ ಆದರೆ ಹೈವೇಲಿ ಹೋಗ್ಬೇಕಾದ್ರೆ ಗೊತ್ತಾಗಲಿಲ್ಲ ನನಗೆ ಹಳ್ಳ ಇದೆ ಅಂತ. ಅದು ನೈಟ್ ಆಗಿತ್ತು, ಮೇ ಬಿ ಆ ನೈಟಲ್ಲಿ ಹೊಡೆದೆ, ಗಾಲಿ ಕಟ್ಟಾಯಿತು, ಹೊಸದು ಹಾಕ್ಸಿದ್ದೀನಿ. ಅದಾದಮೇಲೆ ಟಾಪ್ ಹೆಡ್ ಅದನ್ನು ಹಾಗೆ ನನ್ಗನ್ನಿಸ್ತು ಒಳಗೆ ಹೋಗ್ಬಾರ್ದು ಅಂತ, ಒಳಗೆ ಹೋಗ್ಬಿಟ್ಟೆ, ಗಾಳಿ ಆಡಲಿಲ್ಲ, ಗಾಡಿ ಓವರ್ ಹೀಟ್ ಆಗಿಬಿಟ್ಟು ವಾಲ್ ಹೊಡೆದೋಯ್ತು. ಬಂದಾದಮೇಲೆ ಅದನ್ನು ಫ್ರೀಯಾಗೇ ರೆಡಿ ಮಾಡಿ ಕೊಟ್ಟರು ಟಿ ವಿ ಎಸ್ ಅವರು. ಇಷ್ಟಪ್ಪ ನನ್ನ ಗಾಡಿ ಕತೆ. ಇನ್ನೂ ಏನಾದರೂ ಹೇಳ್ಬೇಕಾ? ಅದೇ ಫೆಬ್ ಫೋರ್ಟೀನ್ ತಗೊಂಡನ್ನಲ್ಲ, ಅದು ನನ್ನ ಫೆಬ್ ಫೋರ್ಟೀನ್ತ್ ಅಂತಲೂ ಗೊತ್ತಿರಲಿಲ್ಲ. ಅವತ್ತೇ ಫೆಬ್ ಫೋರ್ಟೀನ್ತ್ ನಾನು ಅವತ್ತೇ ಈ ಗಾಡಿನ ತಗೋಬೇಕು, ಈ ಗಾಡಿಗೆ ಅದೇ one four three last number ಇರುತ್ತೆ ಅಂತ ಯಾವುದು ನಾನು ಊಹೆನೂ ಮಾಡಿರಲಿಲ್ಲ. ಸೊ ಅವತ್ತಿಂದ ಇವತ್ತಿನವರೆಗೂ ಒನ್ ಟೈಮ್ ನಿಂತಿದೆ, ಅದಾದಮೇಲೆ ಯಾವತ್ತೂ ನಿಂತಿಲ್ಲ, ಇದುವರೆಗೂ ನಿಂತಿಲ್ಲ. ಗಾಡಿ ಮಾರ್ತೀಯ ಒನ್ ಟೈಮ್ ಬಂದಿತ್ತು, ಅಷ್ಟು ಇಷ್ಟಪಡ್ತೀನಿ ಈ ಗಾಡಿನ ಮಾರೋ ಸಿಚುವೇಶನ್ ಬಂದಿತ್ತು. ಆ ಸಿಚುವೇಶನಲ್ಲೂ ಕೂಡ ಈ ಗಾಡಿ ಸೇಲ್ ಆಗಲಿಲ್ಲ. ಇನ್ನೂ ಹೇಳ್ಬೇಕಂದ್ರೆ ಗಾಡಿನ ಆಲ್ಮೋಸ್ಟ್ ಸ್ಟಾಕಲ್ಲಿ ಇಟ್ಟಿದ್ದೀನಿ. ಎಲ್ಲೇ ಹೋದರೂ ಗಾಡಿನ ನಿಲ್ಲಿಸಿ ಪೊಲೀಸರು ಪ್ರಶ್ನೆ ಮಾಡಬಾರ್ದು ನನಗೆ. ಅದೊಂದು ಟಾಪ್ ರ್ಯಾಕ್ನ ಹಾಕಿಸಿದ್ದೀನಿ ಅಷ್ಟೇ, ಬ್ಯಾಗ್ ಇಡಲಿಕ್ಕೆ ಬಿಟ್ಟರೆ ಈ ಗಾಡಿನ ಯಾವುದೇ ರೀತಿಯ ಇಲ್ಲಿಗಲ್ ಮಾಡಿಫಿಕೇಶನ್ ಇದುವರೆಗೂ ಮಾಡಿಲ್ಲ. ಲೈಟ್ ಸಹ ಹಾಕಿಲ್ಲ. ಈ ಗಾಡಿ ಲೈಟೇ ನನಗೆ ಸಫಿಷಿಯಂಟ್ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಈ ಗಾಡಿ ಲೈಟು. ಸೊ ಅಷ್ಟೇ, ಸ್ವಲ್ಪ ಹೈವೇಲಿ ಒನ್ ವೇ ಇರುತ್ತಲ್ಲ, ನಡೆಯುತ್ತೆ, ಯಾವುದೇ ಮೇಜರ್ ಇಶ್ಯೂ ಇಲ್ಲ. ಗಾಡಿ ಬಂದಾಗಿಂದ ಏನು ಪ್ರಾಬ್ಲಮ್ ಇಲ್ಲ. ಆಯಿಲ್ ಚೇಂಜ್ ಮಾಡಿಸ್ತಾ ಇದ್ದೀನಿ, ಸರ್ವಿಸ್ ಮಾಡ್ತಾಯಿದ್ದೀನಿ, ಆನ್ ಟೈಮ್ ಸರ್ವಿಸ್ ಮಾಡಿಸ್ತೀನಿ, ಆನ್ ಟೈಮ್ ಅಡ್ಡಾಡಿಸ್ತೀನಿ. ಇವತ್ತಿಗೆ ಐದನೇ ವರ್ಷ ನನ್ನ ಗಾಡಿಗೆ, ಐದನೇ ವರ್ಷ ಬರ್ಡೇ ಫೆಬ್ ಫೋರ್ಟೀನ್ತ್ಗೆ ಬಂದಿದ್ದರಿಂದ ಇದು ನನ್ನ ಲವ್ವರೇ ಅನ್ಕೋಬೋದು. ಬಟ್ ಹುಡುಗಿರು ನೋಡಿದರೆ ಗಾಡಿ ನೋಡಿದರೆ ಒಂಥರ ಅದನ್ನು ಓಡಿಸ್ಬೇಕು, ತಗೋಬೇಕು ಅನ್ಸುತ್ತೆ. ಸೊ ಒಂದು ಅಪ್ಡೇಟ್ ಮಾಡೋಣ, ನೆಕ್ಸ್ಟ್ ಅಪ್ಡೇಟ್ಗೋಸ್ಕರ ಕಾಯ್ತಾರೆ. ಅದು ವಾಹನದ ರಿಲೇಟಿವ್ ಆಗೇ ಇರುತ್ತೆ. ಆದಷ್ಟು ಬೇಗ ಅಪ್ಡೇಟ್ನ ನೋಡ್ತಾರೆ. ಇಷ್ಟೇ, ಮತ್ತೇನು ಮುಗೀತು ಅಷ್ಟೇ. ಆಯ್ತು, ಇಲ್ಲಿಗೆ ಬಾಯ್. ಹುಡುಗರಿಗೆ ಯಾರ ಮೇಲೆ ಎಷ್ಟು ಲವ್ ಇರುತ್ತೋ ಗೊತ್ತಿಲ್ಲ, ಅವ್ರು ತಗೊಂಡಿರೋ ಗಾಡಿ ಮೇಲೆ ಡಿವೈನ್ ಲವ್ ಅಂತೂ ಇದ್ದೇ ಇರುತ್ತೆ.